ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ನ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮತದಾನ ಮಾಡುವಾಗ ಯೋಚನೆ ಮಾಡಬೇಕಾದ ವಿಷಯಗಳ ಬಗ್ಗೆ ಮಾತನಾಡೋಣ. ಗ್ರಾಮ ಪಂಚಾಯಿತಿ, ವಿಧಾನಸಭಾ, ಲೋಕಸಭಾ ಎಲ್ಲ ಚುನಾವಣೆಗಳಲ್ಲಿ ಭಾರತೀಯ ಪ್ರಜೆಗಳಾದ ನಾವು ಯೋಚನೆ ಮಾಡಿ ಮತದಾನ ಮಾಡಬೇಕು. ಭಾರತೀಯ ಸಂವಿಧಾನ ನಮಗೆ ನೀಡಿದ ಮೋಸ್ಟ್ ಪವರ್ಫುಲ್ ಪವರ್ ಎಂದರೆ ಅದು ಮತದಾನ. ಚುನಾವಣೆಗೆ ಸ್ಪರ್ಧಿಸಿದ ವ್ಯಕ್ತಿಯು ಹೇಗೆ ಎಂಬುದನ್ನು ತಿಳಿದುಕೊಂಡು ಅವರಿಗೆ ಮತದಾನ ಮಾಡೋಣ. ಚುನಾವಣೆಯ ಸ್ಪರ್ಧೆಯಲ್ಲಿ ಇದ್ದವರು ಮೊದಲು ಚುನಾವಣೆಯಲ್ಲಿ ಗೆಲುವು ಕಂಡು ಏನನ್ನು ಸರಿಪಡಿಸಿದ್ದಾರೆ ಎಂಬುದನ್ನು ಕಂಡುಹಿಡಿಯೋಣ. ಚುನಾವಣೆಯ ಸ್ಪರ್ಧಿಗಳು ಯಾವ ಜಾತಿಯವರು ಎಂದು ನೋಡುವ ಬದಲು ಅವರ ವಿಚಾರಗಳಿಗೆ ಮತ ಹಾಕೋಣ. ಅಭ್ಯರ್ಥಿಗಳು ನಮ್ಮ ಕಾರ್ಮಿಕರು, ನಮ್ಮ ರಾಜರಲ್ಲ. ನಮಗೆ ಸೂಕ್ತವಾದ ಕಾರ್ಮಿಕರನ್ನು ಆರಿಸಿ ತರೋಣ. ಅಭ್ಯರ್ಥಿಗಳು ಚುನಾವಣೆಯ ಹಿಂದಿನ ದಿನ ಯಾರು ಎಷ್ಟು ಹಣವನ್ನು ನೀಡಿದ್ದಾರೆ ಎಂಬುದನ್ನು ಬಿಟ್ಟು ಸೂಕ್ತವಾದ ವ್ಯಕ್ತಿಗೆ ಮತ ನೀಡೋಣ. ಕುಕ್ಕರ್, ಬಂಗಾರ, ಸೀರೆ, ಹಣದ ಆಸೆಯನ್ನು ಬಿಟ್ಟು ನಮ್ಮ ಪ್ರದೇಶದ ಒಳಿತನ್ನು ಬಯಸುವ ಪ್ರಜಾ ಕಾರ್ಮಿಕನಿಗೆ ಮತ ಹಾಕೋಣ. ನಾನು ಇದೇ ಪಕ್ಷಕ್ಕೆ ಮತ ನೀಡುತ್ತೇನೆ, ನನ್ನ ಮತ ಅವರಿಗೇನೆ ಎಂಬುದನ್ನು ಬಿಡೋಣ. ಅಭ್ಯರ್ಥಿಗಳನ್ನು ಗಮನಿಸಿ ಅವರಿಗೆ ಮತ ನೀಡೋಣ. ಅವನ ಹಿಂದೆ ನಾಲ್ಕು ಜನ ಇರುವವರನ್ನು ನೋಡಿ ಮತ ಹಾಕೋದು ಬೇಡ. ನಾವು ಕೆಲಸ ಮಾಡುವ ಅಭ್ಯರ್ಥಿಯನ್ನು ಗಮನಿಸಿ ಅವನ ಮೋಟಿವೇಶನ್ಗಳಿಗೆ ಬಲಿಯಾಗೋದು ಬೇಡ. ನಮ್ಮ ಸುತ್ತಮುತ್ತಲಿನ ಜನ ಯಾವ ಪಕ್ಷಕ್ಕೆ ಜೈ ಅನ್ನುತ್ತಾರೆ ನೋಡಿ ಮತ ಹಾಕುವುದನ್ನು ಬಿಟ್ಟು ನಮ್ಮ ಸ್ವಂತ ವಿಚಾರಕ್ಕೆ ಮತ ಹಾಕೋಣ. ನಾವು ಮತದಾನ ಮಾಡಿ ವಿಜಯಶಾಲಿ ಆದ ವ್ಯಕ್ತಿಯು ನಮ್ಮ ಊರಿನ ಸಮಸ್ಯೆಗಳಿಗೆ ಎಷ್ಟು ಬಾರಿ ಬಂದಿದ್ದಾನೆ ಎಂಬುದನ್ನು ಸಹ ನೋಡೋಣ. ನಾನು ಉತ್ತಮ ನಾಯಕನಾಗಿ ನಿಮಗೆ ಎಲ್ಲ ಕೆಲಸಗಳನ್ನು ಮಾಡುತ್ತೇನೆ ಎಂದು ಮತದಾನ ಕೇಳುವವರಿಗೆ ಮತದಾನ ನೀಡಬೇಡಿ. ಏಕೆಂದರೆ ಇದು ಪ್ರಜಾಪ್ರಭುತ್ವ ಸರ್ಕಾರ. ಇಲ್ಲಿ ಪ್ರಜೆಗಳು ನಾಯಕರು, ಚುನಾವಣೆಯಲ್ಲಿ ಗೆದ್ದವರಲ್ಲ. ನಾಯಕ ಮನಸ್ಸುಳ್ಳ ವ್ಯಕ್ತಿಗೆ ನಮ್ಮ ನಿಮ್ಮ ಮತ ಬೇಡ. ನಾನು ಗೆದ್ದರೆ ಹಿಂದೂ ಜನಕ್ಕೆ ಒಳ್ಳೆಯದು ಮಾಡುತ್ತೇನೆ, ಮುಸ್ಲಿಂ ಜನಕ್ಕೆ ಒಳ್ಳೆಯದು ಮಾಡುತ್ತೇನೆ ಎನ್ನುವರಿಗೆ ನಿಮ್ಮ ಮತ, ನಮ್ಮ ಮತ ಬೇಡ. ಭಾರತೀಯರಿಗೆ ಒಳ್ಳೆಯದನ್ನು ಬಯಸುವವರಿಗೆ ಮತ ಹಾಕೋಣ. ನಾವು ಸ್ವತಂತ್ರವನ್ನು ಪಡೆದು ಎಪ್ಪತ್ತೆಂಟು ವರ್ಷಗಳ ಕಾಲ ಆದರೂ ಸಹ ನಾವು ಇನ್ನೂ ರೋಡ್ ಅಭಿವೃದ್ಧಿಯಲ್ಲೇ ಇದ್ದೇವೆ. ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ಗೆ ತಾಲೂಕು ಆಫೀಸ್ನಲ್ಲಿ ಒಂದು ತಿಂಗಳು ಕಾಯಬೇಕು. ಇವುಗಳನ್ನೆಲ್ಲ ಒಂದು ಗಮನದಲ್ಲಿಟ್ಟುಕೊಂಡು ಮತ ನೀಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.